ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮೇಲಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಗಣ್ಯ ವ್ಯಕ್ತಿಗಳೇ, ನಮ್ಮ ಹನುಮನಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾದಂಥ ಶಶಿಕಲಾಕ್ಕನವರೇ, ಉಪಾಧ್ಯಕ್ಷ
ಮೊದಲು ಮಾಜಿ ಉಪಾಧ್ಯಕ್ಷ,
ಉಪಾಧ್ಯಕ್ಷ ಮಾಜಿ ಉಪಾಧ್ಯಕ್ಷರೇ, ಮತ್ತು ಈ ಊರಿನ ಎಲ್ಲ ಗ್ರಾಮಸ್ಥರೇ, ಪತ್ರಿಕಾ ಮಿತ್ರರೇ, ಇಲ್ಲಿ ದೇವರ ಕಾರ್ಯಕ್ರಮ ರಾಜಕೀಯ ಎಲ್ಲರೂ ಇರ್ಬೋದು, ಒಂದೇ ಪಕ್ಷದಲ್ಲಿ ಅಲ್ಲದೆ ಬೇರೆಯವರು ಇರ್ಬೋದು. ನಮಗೆ ವೇದಿಕೆಗಳಲ್ಲಿ ನಾವು ರಾಜಕೀಯ ವಿಷಯದಲ್ಲಿ ಮಾತಾಡಬೇಕಾಗತ್ತೆ ಒಂದೊಂದ್ಸಲಿ, ಅದನ್ನು ಅನ್ಯತಾ ಭಾವಿಸಬೇಡಿ. ಈ ದೇವಸ್ಥಾನ ಕಾರ್ಯಕ್ರಮಕ್ಕೆ, ನಡುಬೀದಿ ಗಂಗಮ್ಮ ದೇವಿ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಕೊತ್ತಮಂಗಲ ಗ್ರಾಮದ ಎಲ್ಲ ಮುಖಂಡರು ನಮ್ಮನ್ನು ಆಹ್ವಾನಿಸಿದ್ದಕ್ಕೆ ಒಂದೇದಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಹರೀಶಣ್ಣವರು ಮತ್ತು ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ದೇವಸ್ಥಾನವನ್ನು ನಿರ್ಮಿಸಿದ್ರ. ದೇವಸ್ಥಾನಗಳಿದ್ದರೆ ಊರಿನಲ್ಲಿ ಶಾಂತಿ ಇರುತ್ತೆ. ನಾನು ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಊರಿಗೆ ಬರಬೇಕಂತ ಅಂದ್ಕೊಂಡೆ. ನನಗೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಈ ಊರಿಗೆ ನಾನು ಬರೋಕ್ಕಾಗಲಿಲ್ಲ. ಆ ಭಗವಂತ ಇವತ್ತು ಈ ಊರಿಗೆ ಕರೆಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜಣ್ಣನವರ ಮಾರ್ಗದರ್ಶನದೊಂದಿಗೆ ಈ ಊರಿನಲ್ಲಿ ಏನೇ ಸಮಸ್ಯೆಗಳಿದ್ರು ನಮ್ಮ ಕಾಂಗ್ರೆಸ್ ಪಕ್ಷದ ಆಫೀಸ್ಗೆ ಬಂದು ತಮ್ಮ ಅಹವಾಲುಗಳನ್ನು ಹೇಳ್ಕೋಬೋದು. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ನೀವು ಯಾವುದೇ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೀತಿಯ ಕಾನೂನು ರೀತಿಯ ತೊಡಕುಗಳಿದ್ರು ತೊಂದರೆಗಳಿದ್ರು ನನಗಾಗಲಿ ನಮ್ಮ ಪಕ್ಷದ ಮುಖಂಡರಿಗಾಗಲಿ ತಮ್ಮ ಗಮನಕ್ಕೆ ತರ್ಬೋದಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ಅವರು ಇಲ್ಲದ ಜಾಗವನ್ನು ನಾನು ತುಂಬ್ತೀನಿ. ನಿಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ನಾನು ಬರ್ತೀನಿ, ನಿಮ್ಮ ಸಮಸ್ಯೆಗಳಿಗೆ ನಾನು ಬರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಈ ನಡುವೆ ಸ್ವಲ್ಪ ತಾಲೂಕಿನಲ್ಲಿ ಕೇಸ್ಗಳು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತ ಕೆಲವರೆಲ್ಲ ತಮ್ಮ ಗಮನಕ್ಕೆ ತಂದಿದ್ದಾರೆ.
ಈ ಊರು ಥರ ಎಲ್ಲ ರೀತಿ ಶಾಂತಿಯಿಂದ ಇದ್ದರೆ ತಾಲೂಕುಗಳಲ್ಲಿ ಯಾವುದೇ ರೀತಿಯ ಕೇಸ್ಗಳ ಇರಲ್ಲ. ಪೊಲೀಸ್ ಇಲಾಖೆನೂ ಅಷ್ಟೇ ಸ್ವಲ್ಪ ನೋಡಿಕೊಂಡು ಕೇಸ್ಗಳು ಹಾಕಬೇಕು. ಸುಮ್ಮ ಸುಮ್ಮನೆ ಸುಳ್ಳು ಕೇಸ್ಗಳೆಲ್ಲ ಹಾಕ್ಬಾರ್ದು. ಎಲ್ಲರನ್ನೂ ಕೂಡಿಸ್ಕೊಂಡು ಸ್ವಲ್ಪ ಕಾನೂನು ಅರಿವು ಹೇಳಿ ಅವರಿಗೆ ಕೇಸ್ ರಾಜಿ ಮಾಡಿ ಕಳಿಸ್ಬೇಕಂತ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನು ಕೂಡ ನಾನು ಒತ್ತಾಯಿಸ್ತಾ ಇದ್ದೀನಿ. ಈ ಊರಿನ ಏನೇ ಸ ಏನೇ ಸಮಸ್ಯೆಗಳಿದ್ರು ತಮ್ಮ ಕಾಂಗ್ರೆಸ್ ಪಕ್ಷದ ಇಲಾಖೆ ಕಚೇರಿಗೆ ಬಂದು ಹೇಳ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನಡುಬೀದಿ ಗಂಗಮ್ಮ ದೇವಿ ಈ ಊರಿನ ಮತ್ತು ಪಕ್ಕದ ಹಳ್ಳಿಗಳಿಗೆ ಎಲ್ಲರಿಗೂ ಒಳ್ಳೆಯದಾಗ್ಲಿ, ಇಲ್ಲಿ ಸೇರಿರೋಕ್ಕೆಲ್ಲ ಒಳ್ಳೇದು ಮಾಡಲಿ ಅಂತ ಆ ಭಗವಂತನಲ್ಲಿ ಬೇಡ್ ಬೇಡ್ಕೊಂತ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಆಯೋಜನೆ ಮಾಡಿದ ಈ ಊರಿನ ಎಲ್ಲ ಗ್ರಾಮಸ್ಥರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.